ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ತೊಂಬತ್ತೊಂದು. ನನಗೆ ನಿಮ್ಮ ಮನೆಯಲ್ಲಿರೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ ಹರ್ಷ ಅವರೇ, ಅದಕ್ಕೆ ಕೆಲಸಕ್ಕೂ ಬರಬೇಕು ಅಂತ ಹೇಳಿದ್ದೀರಾ. ಬಟ್ ಇವತ್ತೊಂದಿನ ನನಗೆ ರಜಾ ಕೊಡಿ, ನಾನು ನಾಳೆಯಿಂದ ಖಂಡಿತ ಕೆಲಸಕ್ಕೆ ಬರ್ತೀನಿ ಅಂತ ಹೇಳಿದ್ಲು. ಅಷ್ಟು ಹೇಳೋವಾಗ ಅವಳ ಗಂಟಲು ಕಟ್ಟುತ್ತಾ ಇತ್ತು. ಆದರೂ ಅದನ್ನು ತಡೆದು ಮಾತಾಡಿದ್ಲು. ಮತ್ತೆಂದೂ ಇದರ ಬಗ್ಗೆ ಮಾತಾಡಬಾರ್ದು ಅಂತ ತೀರ್ಮಾನ ಮಾಡಿದ್ಲು ಚಾರ್ವಿ. ಮುಂದೆ ಹರ್ಷನ ಮನಸ್ಸು ರಾಡಿಯಾಗಿತ್ತು. ಸುಮ್ಮನೆ ದೇವಸ್ಥಾನದ ಹತ್ರ ಕಾರ್ ನಿಲ್ಲಿಸ್ದ. ಇಬ್ಬರು ದೇವಸ್ಥಾನದ ಒಳಗಡೆ ಹೋದರು. ಅರ್ಚಕರ ಬಳಿ ಪೂಜೆ ಸಾಮಗ್ರಿಗಳನ್ನು ಕೊಟ್ಟೋಳು ಕಣ್ಣು ಮುಚ್ಚಿ ಕೈ ಮುಗಿದ್ಲು. ಆದರೆ ಬೇಡೋಕೆ ಏನೂ ಉಳ್ದಿಲ್ಲ ಅವಳಲ್ಲಿ. ಕಣ್ಣಿಂದ ನೀರು ಕೆನ್ನೆ ಸೋಕಿದ್ರೂ ಅದನ್ನು ಒರೆಸಿಕೊಳ್ಳೋ ಗೋಜಿಗೂ ಹೋಗದೆ ಸುಮ್ಮನೆ ನಿಂತವಳನ್ನು ಅರ್ಚಕರೇ ಎಚ್ಚರಿಸಬೇಕಾಯಿತು. ಅವಳ ಕೈಗೆ ಐನೂರರ ನೋಟೊಂದನ್ನು ಇಟ್ಟ ಹರ್ಷ ಮಂಗಳಾರತಿ ತಗೊಂಡು ಅಲ್ಲಿಂದ ನಡೆದ. ಚಾರ್ವಿ ಈಗಿನ್ನೂ ಮದುವೆ ಆಗಿದ್ದೋಳು ಅನ್ನೋದಕ್ಕೆ ಅವಳ ಕೈಯಲ್ಲಿರೋ ಹಸಿರು ಬಳೆಗಳೇ ಸಾಕ್ಷಿಯಾಗಿತ್ತು. ಅದನ್ನು ಕಂಡು ಅರ್ಚಕರು ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವದಿಸಿದ್ರು. ಇಬ್ಬರು ಮನೆ ಕಡೆ ಪ್ರಯಾಣ ಬೆಳೆಸಿದ್ರು. ಹರ್ಷ ಅವರೇ, ನಿಮಗೆ ಆಫೀಸಿಗೆ ಟೈಮ್ ಆಗಿದ್ರೆ ನನ್ನನ್ನು ಇಲ್ಲೇ ಬಿಟ್ಟು ಹೋಗಿ, ನಾನು ಆಟೋ ಮಾಡ್ಕೊಂಡು ಮನೆಗೆ ಹೋಗ್ತೀನಿ ಅಂತಂದ್ಲು. ನೋ ನೀಡ್, ನಿನ್ನನ್ನು ಕರ್ಕೊಂಡು ಬಂದಿದ್ದು ನಾನೇ, ಸೊ ಮನೆಗೆ ಬಿಡೋದು ಕೂಡ ನಂದೇ ಜವಾಬ್ದಾರಿ ಅಂತ ಚಾರ್ವಿಯನ್ನ ಮನೆ ಹತ್ರನೇ ಬಿಟ್ಟು ಆಫೀಸಿಗೆ ಹೋದ ಹರ್ಷ. ಸರಸ್ವತಿಯವರನ್ನ ಮಾತಾಡಿಸಿ ತನ್ನ ರೂಮಿಗೆ ಬಂದೋಳು ಡ್ರೆಸ್ ಚೇಂಜ್ ಮಾಡಿ ಸುಮ್ಮನೆ ಬಂದು ಬಾಲ್ಕನಿಲಿ ಕೂತ್ಕೊಂಡ್ಳು. ಎಲ್ಲಿಂದ ನನ್ನ ಜೀವನ ಶುರುವಾಗಿ ಈಗ ಎಲ್ಲಿಗೆ ಬಂದು ನಿಂತಿದೆ ಅಂತ ಯೋಚಿಸ್ತಾ ಹಾಗೆ ಬೀನ್ ಬ್ಯಾಗ್ ಮೇಲೆ ಮಲಗಿದ್ಲು. ನಾನು ಹೇಳಿದ ಕೆಲಸ ಆಯ್ತಾ ಅಂತ ಯಾರಿಗೋ ಕೇಳಿದ ದಿಶಾಳಿಗೆ ಮೊದಲ ಬಾರಿಗೆ ಅವಳಿಗೆ ಬೇಕಾಗಿರೋ ಹಾಗೆ ಉತ್ತರ ಸಿಕ್ಕಿತ್ತು. ಗುಡ್, ನಾನು ಯಾವಾಗ ಹೇಳ್ತೀನಿ ಆಗ ನಾನು ಹೇಳಿದ ಹಾಗೆ ಮಾಡು, ಅಷ್ಟು ಸಾಕು ಅಂತ ಹೇಳಿ ಕಾಲ್ ಕಟ್ ಮಾಡಿದೋಳು, ಧೃತಿ, ಈಗ ನನ್ನ ಸಮಯ ಓಡ್ತಾ ಇದೆ, ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್ ಅಂತ ವ್ಯಂಗ್ಯವಾಗಿ ನಕ್ಕು ಕೆಲಸದ ಕಡೆ ಗಮನ ಕೊಟ್ಲು. ದುಷ್ಯಂತ್ ತನಗೆ ಗೊತ್ತಿರೋ ಡಿಟೆಕ್ಟಿವ್ ಕಡೆಯಿಂದ ಹರ್ಷನ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಕಲೆ ಹಾಕೋಕೆ ಹೇಳಿದ್ದ. ತನ್ನ ಹೆಂಡತಿ ಯಾವತ್ತಿಗೂ ಯಾರ ಬಗ್ಗೆನೂ ಅನುಮಾನ ಪಟ್ಟೋಳಲ್ಲ. ಅಂಥದ್ರಲ್ಲಿ ಈಗ ಹರ್ಷ ಮತ್ತು ಚಾರ್ವಿ ಪ್ರೀತಿಸಿ ಮದುವೆ ಆದರೂ ಏನೋ ಸರಿಯಿಲ್ಲ ಅಂತ ತಿಳಿದು ಅವರ ನಡುವೆ ಏನಾಗಿರ್ಬೋದು ಅಂತ ಕಂಡುಹಿಡಿಯೋಕೆ ಹೇಳಿದ್ದ. ಆಫೀಸಲ್ಲಿ ಕೆಲಸದಲ್ಲಿ ತನ್ನನ್ನು ತಾನು ಎಷ್ಟೇ ತೊಡಗಿಸ್ಕೊಂಡ್ರೂ ಗಮನ ಇಟ್ಟು ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ ಹರ್ಷನಿಗೆ. ಮಧ್ಯಾಹ್ನದವರೆಗೂ ಹೇಗೋ ಸಮಯವನ್ನು ನೂಕ್ದೋನು ಊಟದ ನೆಪ ಮಾಡಿಕೊಂಡು ಮನೆಗೆ ಬಂದ. ಅಮ್ಮ, ಎಲ್ಲಿ ಚಾರ್ವಿ ಅಂತ ಕೇಳಿದಾಗ ರೆಸ್ಟ್ ಮಾಡ್ತಾ ಇರಬೇಕು ಕಣೋ ಅಂತ ಸಹಜವಾಗೇ ಹೇಳಿದ್ರು. ಸರಿ, ಫ್ರೆಶ್ ಅಪ್ ಆಗಿ ಬರ್ತೀನಿ, ಊಟಕ್ಕೆ ರೆಡಿ ಮಾಡಿ ಅಂತ ಹೇಳಿ ತನ್ನ ರೂಮಿಗೆ ಬಂದ. ಬೆಡ್ ಮೇಲೆ ನೋಡ್ದೋನ್ಗೆ ಕಂಡಿದ್ದು ಖಾಲಿ ಬೆಡ್. ಅರೆ, ಅಮ್ಮ ನೋಡಿದ್ರೆ ಇವಳು ಇಲ್ಲೇ ಇದ್ದಾಳೆ ಅಂದರು, ರೂಮಲ್ಲಿ ಇಲ್ವಲ್ಲ ಅಂತ ಹಾಗೆ ನಡ್ಕೊಂಡು ಬಾಲ್ಕನಿಗೆ ಬಂದು ನೋಡಿದಾಗ ಬೀನ್ ಬ್ಯಾಗ್ ಮೇಲೆ ಮುದುರಿ ಮಲಗಿದ್ದ ಚಾರ್ವಿ ಕಂಡ್ಲು.
ರಾತ್ರಿ ತಡವಾಗಿ ಮಲಗಿದ್ರಿಂದ ಈಗ ತಂಪಾದ ಗಾಳಿಗೆ ಜೋರು ನಿದ್ದೆ ಹತ್ತಿತ್ತು ಅವಳಿಗೆ. ಹಾಗೆ ಅವಳ ಮುಖದ ಹತ್ರ ಬಂದವನಿಗೆ ಕಂಡಿದ್ದು ಚಾರ್ವಿ ಅತ್ತಿರೋ ಗುರುತಾಗಿ ಕೆನ್ನೆ ಮೇಲೆ ಒಣಗಿರೋ ಕಣ್ಣೀರಿನ ಕಲೆ. ಹಣೆ ಉಜ್ಕೊಂಡೋನು ಏನು ಮಾಡಬೇಕು ಅಂತ ತಿಳಿದೆ ಅವಳಿಗೆ ಎಚ್ಚರ ಆಗದಂತೆ ಎತ್ಕೊಂಡು ಬೆಡ್ ಮೇಲೆ ಮಲಗಿಸಿ ಹಣೆಗೆ ಸೋಕಿಯೂ ಸೋಕದ ಹಾಗೆ ಮುತ್ತಿಟ್ಟು ಫ್ರೆಶ್ ಅಪ್ ಆಗಿ ಕೆಳಗಡೆ ಹೋದ. ಎಲ್ಲೋ ಚಾರ್ವಿ ಅಂತ ಕೇಳಿದಾಗ, ಅಮ್ಮ ಅವಳು ಜೋರು ನಿದ್ದೆಯಲ್ಲಿದ್ದಾಳೆ, ಎಬ್ಸೋದು ಬೇಡ ಬಿಡು, ನಿದ್ದೆ ಸರಿ ಆಗಲ್ಲ ಅಂತ ಅಂದರೆ ತಲೆ ನೋವು ಬರ್ಬೋದು ಅಂತ ಮಲಗಲಿ ಅಂತ ಬಿಟ್ಟು ಬಂದೆ ಅಂತ ಹೇಳ್ದೋನು ಊಟ ಮಾಡ್ದ. ಅಮ್ಮ ನಾನು ಈಗ ಹಾಸ್ಪಿಟಲ್ಗೆ ಹೋಗಬೇಕಿದೆ, ಅಲ್ಲಿಗೆ ಹೋಗಿ ಸ್ಕ್ಯಾನಿಂಗ್ ರಿಪೋರ್ಟ್ ಕಲೆಕ್ಟ್ ಮಾಡಿಕೊಂಡು ಡಾಕ್ಟರ್ನ ಮೀಟ್ ಮಾಡಿ ಹಾಗೆ ಆಫೀಸಿಗೆ ಹೋಗ್ತೀನಿ ಅಂತ ಹೇಳ್ದ ಹರ್ಷ. ಸರಿ ಕಣೋ, ಹಾಗೆ ಸಂಜೆ ಆದರೆ ಬೇಗ ಬಾ, ನೀನು ಮತ್ತು ಚಾರ್ವಿ ಹೊರಗಡೆ ಎಲ್ಲಾದರೂ ಸುತ್ತಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಟ್ರೈ ಮಾಡ್ತೀನಮ್ಮ ಅಂತ ಹೇಳಿದ ಹರ್ಷ ಹಾಸ್ಪಿಟಲ್ ಕಡೆಗೆ ಡ್ರೈವ್ ಮಾಡ್ದ. ಆಸ್ಪತ್ರೆಗೆ ಬಂದೋನು ಸ್ಕ್ಯಾನಿಂಗ್ ರಿಪೋರ್ಟ್ ಪಡ್ಕೊಂಡು ಡಾಕ್ಟರನ್ನು ಮೀಟ್ ಮಾಡೋಕೆ ಹೋದ. ಸರ್, ನೀವು ನಿನ್ನೆ ಹೇಳಿದ ನಿಜಾನ ಕೇಳ್ದ ಹರ್ಷ. ಹೌದು ಮಿಸ್ಟರ್ ಹರ್ಷ ಪಾಟೀಲ್ ಅವರೇ, ನಾನು ಯಾಕೆ ನಿಮ್ಮ ಹೆಲ್ತ್ ವಿಷಯದಲ್ಲಿ ಸುಳ್ಳನ್ನು ಹೇಳಲಿ? ಅದರಿಂದ ನಂಗೆ ಯಾವ ಪ್ರಯೋಜನವೂ ಇಲ್ಲ ಮಿಸ್ಟರ್. ರಿಪೋರ್ಟ್ ಪ್ರಕಾರ ಏನಿತ್ತೋ ಅದನ್ನೇ ಹೇಳಿದ್ದೀನಿ ಅಂತ ಡಾಕ್ಟರ್ ಹೇಳಿದ್ರು. ಅಂದರೆ ನನ್ನ ನನ್ನ ನನಗೆ ಬ್ರೈನ್ ಟ್ಯೂಮರ್ ಕನ್ಫರ್ಮಾ? ಆದರೆ ನಂಗೆ ಯಾವತ್ತೂ ಅದರ ಲಕ್ಷಣಗಳು ಕಾಣಿಸ್ಲೇ ಇಲ್ವಲ್ಲ ಅಂತ ಹೇಳಿದಾಗ ಡಾಕ್ಟರ್ಗೂ ಸ್ವಲ್ಪ ಆಶ್ಚರ್ಯ ಆಯಿತು. ಆದರೂ ಕೆಲವೊಬ್ಬರಿಗೆ ಹಾಗಾಗುತ್ತೆ ಮಿಸ್ಟರ್ ಹರ್ಷ, ಆದರೆ ನಿಮ್ಮದು ಎರಡನೇ ಸ್ಟೇಜ್ನಲ್ಲಿ ಇರೋದ್ರಿಂದ ಸ್ವಲ್ಪ ಗಂಭೀರವಾಗಿ ನೀವು ಟ್ರೀಟ್ಮೆಂಟನ್ನು ತಗೋಬೇಕು. ಇಲ್ದಿದ್ರೆ ನೀವು ಸೆಕೆಂಡ್ ಒಪಿನಿಯನ್ ಕೂಡ ತಗೊಂಡ ನಂತರ ಟ್ರೀಟ್ಮೆಂಟ್ ತಗೋಬೋದು ಅಂತ ಅಂದರು. ಡಾಕ್ಟರ್ ಹೇಳಿದ ಮಾತಿಗೆ ನಿಜಕ್ಕೂ ಬೇಸರವಾಗಿತ್ತು ಹರ್ಷನಿಗೆ. ತುಂಬ ಆಸೆಯಿಂದ ಚಾರ್ವಿಯನ್ನು ಮದುವೆ ಆಗಿದ್ದೋನ್ಗೆ, ಅವಳ ಜೊತೆ ಸುಂದರ ಜೀವನ ಸಾಗಿಸೋ ಕನಸು ಕಂಡಿದ್ದೋನ್ಗೆ ಆಗಿದ್ದು ಆಘಾತ. ಫ್ಲ್ಯಾಶ್ ಬ್ಯಾಕ್. ಮದುವೆ ಮುಗಿದ ನಂತರ ಡಾಕ್ಟರ್ ಹರ್ಷನಿಗೆ ಕಾಲ್ ಮಾಡಿ, ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ ನಿಮಗೆ ಬ್ರೈನ್ ಟ್ಯೂಮರ್ ಇದೆ ಹರ್ಷ ಅವರೇ, ನಾಳೆ ಯಾವುದಕ್ಕೂ ಒಂದ್ಸರ್ತಿ ಆಸ್ಪತ್ರೆಗೆ ಬಂದು ನಿಮ್ಮ ರಿಪೋರ್ಟನ್ನು ಕಲೆಕ್ಟ್ ಮಾಡಿಕೊಂಡು ನನ್ನನ್ನು ಮೀಟ್ ಮಾಡಿ ಅಂತ ಹೇಳಿದರು. ಇದೇ ಕಾರಣಕ್ಕೆ ಚಾರ್ವಿಯ ಪಾಸ್ಟ್ ಬಗ್ಗೆ ತಿಳಿದಿದ್ದ ಹರ್ಷ ಅದನ್ನೇ ಬಳಸ್ಕೊಂಡು ಅವಳಿಂದ ದೂರ ಉಳ್ಕೊಂಡ. ತಾನು ಅವಳನ್ನು ಅತಿಯಾಗಿ ಪ್ರೀತಿಸಿ ತನ್ನಿಂದ ಅವಳು ಕೂಡ ದೂರ ಆಗಿ ಅವಳು ಜೀವನದಲ್ಲಿ ನೋವನ್ನು ಅನುಭವಿಸೋದು ಬೇಡ ಅಂತ ಈಗಲೇ ಅವಳನ್ನು ದೂರ ಮಾಡೋಕೆ ಶುರು ಮಾಡಿದ್ದ. ಮೊದಲಿಗೆ ಅವಳಿಗೆ ಕಷ್ಟ ಆದರೂ ಕೂಡ ಮುಂದೆ ಅವಳಿಗೆ ನನ್ನ ನಿರ್ಲಕ್ಷ್ಯವನ್ನು ಸಹಿಸ್ಕೋತಾಳೆ ಅಂತ ರಾತ್ರಿ ಚಾರ್ವಿ ಜೊತೆ ಆಡಿದ ಮಾತುಗಳನ್ನು ನೆನಪು ಮಾಡಿಕೊಂಡವನಿಗೆ ಮನಸ್ಸು ಹಿಂಡಿದಂತೆ ಆಗಿತ್ತು.
ವಾಸ್ತವ. ಓಕೆ ಡಾಕ್ಟರ್, ತುಂಬ thanks, ನಾನಿನ್ನು ಬರ್ತೀನಿ, ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿ ಆಫೀಸ್ಗೆ ನಡೆದ ಹರ್ಷ. ತನ್ನ ಜೀವನ ಯಾಕೆ ಹೀಗಾಗ್ತಾ ಇದೆ, ಯಾರ ಪ್ರೀತಿಗೆ ಮೋಸ ಮಾಡಿದೆ ಅಂತ ನನ್ಗೆ ಈ ರೀತಿ ನನ್ನ ಪ್ರೀತಿ ಕೈಗೂಡಿದ್ರು ಅದನ್ನು ಮನಸ್ಸು ಪೂರ್ತಿಯಾಗಿ ಅನುಭವಿಸೋ ಅದೃಷ್ಟ ಇಲ್ದಂತೆ ಆಯಿತು ಅಂತ ನೊಂದುಕೊಂಡೋನು ತನ್ನ ಎಲ್ಲ ಶೆಡ್ಯೂಲ್ಗಳನ್ನು ಕ್ಯಾನ್ಸಲ್ ಮಾಡಿಕೊಂಡು ಆಫೀಸಿನ ರೂಮಿನಲ್ಲಿ ಕೂತು ಯೋಚನೆ ಮಾಡ್ತಾ ಇದ್ದ. ನನಗೆ ಆಕ್ಸಿಡೆಂಟ್ ಆಗಿದ್ದರಿಂದಲೇ ತಲೆಯನ್ನು ಸ್ಕ್ಯಾನಿಂಗ್ ಮಾಡಿದಾಗ ತಿಳಿದಿದ್ದು, ಇಲ್ಲದೇ ಇದ್ದರೆ ನನಗೆ ಬ್ರೈನ್ ಟ್ಯೂಮರ್ ಇರೋ ವಿಷಯನೇ ತಿಳಿತಾ ಇರಲಿಲ್ಲ ಅಂತ ಯೋಚಿಸಿದವನಿಗೆ ಚಾರ್ವಿ ನೆನಪಾದ್ಲು. ಸಾರಿ ಚಾರು, ಜೀವನದಲ್ಲಿ ನೀನು ಮಿಸ್ ಮಾಡಿಕೊಂಡ ಪ್ರತಿಯೊಬ್ಬರ ಪ್ರೀತಿಯನ್ನು ನಾನು ಕೊಡಬೇಕು, ನಿನ್ನನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಎಷ್ಟೆಲ್ಲ ಕನಸು ಕಂಡಿದ್ದೋನಿಗೆ ಸಿಕ್ಕಿದ್ದು ನಿರಾಸೆ, ದುಃಖ. ಎಷ್ಟೇ ಅಳು ಕಂಟ್ರೋಲ್ ಮಾಡಿಕೊಂಡ್ರೂ ಅವನಿಂದ ಆಗಲೇ ಇಲ್ಲ. ಜೋರಾಗಿ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡ್ದ. ರಾಜವಂಶಿ ಬಂಗ್ಲೆಯಲ್ಲಿ ಎಲ್ಲರೂ ಊಟ ಮಾಡಿದ ನಂತರ, ದುಷ್, ಹೇಗಿದ್ರೂ ನೀವಿಬ್ಬರು ಈಗ ಆರಾಮಾಗಿ ಆಫೀಸ್ ನೋಡ್ಕೊಂಡಿದ್ದೀರಾ, ಈಗ ನಾವಿಬ್ಬರು ಕೂಡ ಸೆಕೆಂಡ್ ಹನಿಮೂನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದ್ರು ಚಂದ್ರಪಾಲ್. ರೀ ಸಾಕು, ಸುಮ್ಮನೆ ಇರಿ, ಮೊಮ್ಮಕ್ಕಳನ್ನ ಕಾಣೋ ವಯಸ್ಸಲ್ಲಿ ನಿಮ್ದೆಂಥ ಮಾತು ಅಂತ ಹುಸಿ ರೇಗಿದ್ರು Gunasheela. Dad, what a great news, ಹೋಗ್ಬನ್ನಿ, ಜಾಗ ಯಾವುದು ಅಂತ ಯೋಚನೆ ಮಾಡಿದ್ದೀರಾ ಕೇಳ್ದ ದುಷ್ಯಂತ್. ಇಲ್ಲ ಕಣೋ, ವಯಸ್ಸಾಯ್ತಲ್ಲ, ಅದಕ್ಕೆ ಮಂಜು ಬೀಳೋ ಜಾಗಕ್ಕೆಲ್ಲ ಬೇಡ, ಎರಡು ದಿನ ಶಿರಡಿಗೆ ಹೋಗಿ ಬರ್ತೀವಿ. ನಿಮ್ಮಮ್ಮ ಹರಕೆ ಕಟ್ಕೊಂಡಿದ್ಲಂತೆ, ನೀವಿಬ್ಬರು ಮತ್ತೆ ಒಂದಾದರೆ ಶಿರಡಿಗೆ ಬಂದು ಮಕ್ಕಳ ಹೆಸರಲ್ಲಿ ಪೂಜೆ ಮಾಡಿಸ್ತೀನಿ ಅಂತ, ಅದಕ್ಕೆ ಹೋಗಿ ಬರ್ತೀವಿ ಅಂತಂದರು. ಫ್ಲೈಟ್ ಟಿಕೆಟ್ ಕೂಡ ಬುಕ್ಕಾಗಿದೆ, ನಾಳೆ ಬೆಳಗ್ಗೆ ಹೊರಡೋದು ಅಂತಂದಾಗ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಒಪ್ಕೊಂಡ್ರು. ಕಾವ್ಯಾಳಿಗೆ ಗಂಡನ ಮನೆಯಲ್ಲಿ ಆರೈಕೆ ಜೋರಾಗಿತ್ತು. ಕೆಲಸಕ್ಕೆ ಒಲ್ಲದ ಮನಸ್ಸಲ್ಲೇ ಕಳುಹಿಸೋಕೆ ಒಪ್ಪಿದ್ರೂ ಕೂಡ ಅವಳನ್ನು ಧೃತಿ ಕೂಡ ಸ್ವಲ್ಪ ಕಷ್ಟಪಡದ ಹಾಗೆ ಆಫೀಸಲ್ಲಿ ನೋಡಿಕೊಂಡ್ರೆ ಮನೆಯಲ್ಲಿ ಜ್ಯೋತಿ ಮತ್ತು ಸೌರಭ್ ಇಬ್ಬರು ಕಾಲನ್ನು ನೆಲದ ಮೇಲೆ ಇಟ್ಟರೆ ಎಲ್ಲಿ ಸವಿತಾಳೋ ಅನ್ನೋಷ್ಟು ಮುಚ್ಚಟ್ಟೆ ಮಾಡಿ ನೋಡ್ಕೋತಾ ಇದ್ರು. ರಾತ್ರಿ ಲೇಟಾಗಿ ಬರ್ತೀನಿ ಅಂತ ಮೊದಲೇ ಮನೆಗೆ ಕಾಲ್ ಮಾಡಿ ತಿಳಿಸಿದ್ದ ಹರ್ಷ. ಆದರೆ ಚಾರ್ವಿಗೆ ಮಾತ್ರ ಹೇಳಿರಲಿಲ್ಲ. ಅವನ ಈ ಪರಿಯ ನಿರ್ಲಕ್ಷ್ಯತನವನ್ನು ಒಂದೇ ದಿನಕ್ಕೆ ಸಹಿಸೋಕೆ ಆಗಿರಲಿಲ್ಲ ಚಾರ್ವಿ ಕಡೆಗೆ. ರಾತ್ರಿ ಊಟಕ್ಕೆ ಕೂತಾಗ ಸರಸ್ವತಿಯವರು ಚಾರ್ವಿಗೆ ವಿಷಯ ಹೇಳ್ದಾಗ್ಲಂತೂ ಇದ್ದಿದ್ದು ಕುಗ್ಗಿ ಹೋದ್ಲು ಚಾರ್ವಿ. ನನ್ನಿಂದ ಅದೆಂತಹ ದೊಡ್ಡ ತಪ್ಪಾಗಿದೆ ಅಂತ ನನ್ನನ್ನು ಈ ಥರ ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡೋಳ ಮನಸ್ಸು ಭಾರವಾಗಿತ್ತು. ಸೇರಿದಷ್ಟು ತಿಂದು ರೂಮ್ ಸೇರಿದ್ಲು. ಆದರೆ ನಿದ್ದೆ ದೂರದ ಮಾತಾಗಿತ್ತು. ಮಧ್ಯರಾತ್ರಿಯಷ್ಟರಲ್ಲಿ ಮನೆಗೆ ಬಂದ ಹರ್ಷ ತೂರಾಡ್ಕೊಂಡು ರೂಮಿಗೆ ಬಂದ. ಇನ್ನೂ ನಿದ್ದೆ ಬಂದಿರದೇ ಇದ್ದಿದ್ರಿಂದ ಚಾರ್ವಿಗೆ ಹರ್ಷ ಬಂದಿದ್ದು ತಿಳಿದು ಅವನ ಅವಸ್ಥೆಯನ್ನ ಕಂಡು ಆಘಾತವಾಗಿತ್ತು. ಹಾಗಾದರೆ ಹರ್ಷನಿಗೆ ಏನಾಗಿರ್ಬೋದು? ಇದೆಲ್ಲದಕ್ಕೂ ಉತ್ತರ ಸಿಗತ್ತೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು.